ರಾಜ್ಯದ ಜನರಿಗೆ ಮತ್ತೊಂದು ದರ ಏರಿಕೆಯ ಶಾಕ್ ಎದುರಾಗಲಿದೆ. ಎಸ್, ಈಗಾಗಲೇ ಬೆಲೆ ಏರಿಕೆಯಿಂದ ತತ್ತರಿಸಿರುವಂತಹ ಜನಕ್ಕೆ ಮತ್ತೊಂದು ಬೆಲೆ ಏರಿಕೆಯ ಶಾಕ್ ತಗಲಲಿದೆ. ಸರ್ಕಾರಿ ಬಸ್ನಂತೆ ಖಾಸಗಿ ಬಸ್ ದರ ಶೇಕಡ ಹದಿನೈದರಷ್ಟು ಏರಿಕೆಯನ್ನ ಮಾಡೋದಕ್ಕೆ ನಿರ್ಧಾರವನ್ನ ಕೈಗೊಳ್ಳಲಾಗ್ತಾ ಇದೆ. ದರ ಏರಿಕೆ ಮಾಡಲು ಖಾಸಗಿ bus ಮಾಲೀಕರು ನಿರ್ಧಾರವನ್ನ ಮಾಡಿದ್ದಾರೆ. ಏಪ್ರಿಲ್ ಹದಿನೈದರ ನಂತರ ಪರಿಷ್ಕೃತ ಖಾಸಗಿ bus ಟಿಕೆಟ್ ದರ ಜಾರಿ ಮಾಡಲಾಗತ್ತೆ. ಡೀಸೆಲ್ ದರ ಇಳಿಸುವಂತೆ ಸರ್ಕಾರಕ್ಕೆ ಏಪ್ರಿಲ್ ಹದಿನೈದು ಡೆಡ್ಲೈನ್. ಈಗಾಗಲೇ ಮುಷ್ಕರಕ್ಕೆ ಲಾರಿ ಅಸೋಸಿಯೇಷನ್ನಿಂದ ಕರೆಯನ್ನ ನೀಡಲಾಗಿದೆ. ಹದಿನೈದರೊಳಗಡೆ ಕಡಿಮೆ ಮಾಡದಿದ್ರೆ ಹದಿನೈದರ ನಂತರ ದರ ಏರಿಕೆಯನ್ನ ಮಾಡಲಾಗತ್ತೆ. ಅದೇ ರೀತಿಯಲ್ಲಿ ಖಾಸಗಿ bus ದರ ಹೆಚ್ಚಳ ಅನಿವಾರ್ಯ ಅಂತ ಹೇಳಿ ಇದೀಗ ಮಾಲೀಕರು ಹೇಳ್ತಾ ಇದ್ದಾರೆ. ಪ್ರತಿ ಸ್ಟೇಜ್ಗೆ ಎರಡು ರೂಪಾಯಿ ದರ ಹೆಚ್ಚಳವನ್ನ ಮಾಡಲಾಗತ್ತೆ. ನಾವು ಪ್ರತಿ ಟಿಕೆಟ್ ಪ್ರತಿ ಸ್ಟೇಜ್ಗೆ ದರ ಹೆಚ್ಚಳವನ್ನ ನಾವು ಕೂಡ ಮಾಡ್ತೀವಿ. ಡೀಸೆಲ್ ದರವನ್ನ ರಾಜ್ಯ ಕೇಂದ್ರ ತಲಾ ಎರಡು ರೂಪಾಯಿ ಅಂತ ಹೆಚ್ಚಳವನ್ನ ಮಾಡಿದೆ. ಇನ್ನು ಟೈರ್, bus ಬಿಡಿ ಭಾಗ, ಟೋಲ್ ಕೂಡ ಹೆಚ್ಚಳ ಆಗಿದೆ. ಈ ಕಾರಣಕ್ಕಾಗಿ ನಾವು bus ಪ್ರಯಾಣ ದರ ಏರಿಕೆ ಮಾಡುವಂಥದ್ದು ಕೂಡ ಅನಿವಾರ್ಯ. ಲಾರಿ ಮಾಲೀಕರ ಸಂಘದ ಬಂದ್ಗೆ ನಮ್ಮ ಬೆಂಬಲ ಇದೆ. ಅಂದೇ ಖಾಸಗಿ ಬಸ್ ಅನ್ನ ಕೂಡ ಬಂದ್ ಮಾಡಬೇಕೆ ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದ್ದಾರೆ ಮಾಲೀಕರು. ಇಲ್ಲಿ ಪ್ರತ್ಯೇಕವಾಗಿ ಬಂದ್ ಮಾಡಬೇಕೇ, ಈ ಬಗ್ಗೆ ನಿರ್ಧಾರವನ್ನ ನಾವು ಕೈಗೊಳ್ತೇವೆ. ರಾಜ್ಯದಲ್ಲಿ ಹದಿನಾಲ್ಕು ಸಾವಿರ ಖಾಸಗಿ ಬಸ್ಗಳಿವೆ. ಬೆಂಗಳೂರಿನಲ್ಲಿಯೇ ಎರಡೂವರೆ ಸಾವಿರ ಬಸ್ಗಳಿದೆ. ಇನ್ನು ಸರ್ಕಾರ ಕೂಡಲೇ ಈ ಒಂದು ದರವನ್ನ ಹೆಚ್ಚಳ ಮಾಡಬೇಕು. ಎ ಸಿ ಸ್ಲೀಪರ್ ಶೇಕಡ ಹದಿನೈದರಷ್ಟು ದರವನ್ನ ನಾವು ಏರಿಕೆ ಮಾಡಲಿದ್ದೇವೆ ಅಂತ ಹೇಳಿ ಮಾಲೀಕರು ಇದೀಗ ಹೇಳ್ತಾ ಇದ್ದಾರೆ. ಎಸ್, ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಭವ್ಯ ಸುನೀಲ ದೂರವಾಣಿ ಸಂಪರ್ಕದಲ್ಲಿ. ಎಸ್ ಭವ್ಯ, ಇನ್ನು ರಾಜ್ಯದ ಜನರಿಗೆ ಮತ್ತೊಂದು ದರ ಏರಿಕೆಯ ಶಾಕ್ ಎದುರಾಗಲಿದೆ ಅಂತಾನೆ ಹೇಳ್ಬೋದು. ಈಗಾಗಲೇ ಸಾಕಷ್ಟು ಬೆಲೆಗಳ ವಸ್ತುಗಳ ಬೆಲೆ ಏರಿಕೆ ಆಗಿರೋದ್ರಿಂದ ಜನರು ಕೂಡ ತತ್ತರಿಸಿ ಹೋಗಿದ್ದಾರೆ. ಅದೇ ಬೆನ್ನಲ್ಲೇ ದರ ಏರಿಕೆ ಮಾಡಬೇಕು ಅಂತ ಹೇಳಿ ಖಾಸಗಿ bus ಮಾಲೀಕರು ಕೂಡ ನಿರ್ಧಾರವನ್ನ ಮಾಡಿದ್ದಾರಾ? ಈ ಕುರಿತ ಡೀಟೇಲ್ಸ್.
ಎಸ್ ದಿವ್ಯದ ಸರ್ಕಾರಿ ಬಸ್ನಂತೆ ಖಾಸಗಿ bus ದರ ಅಂದ್ರೆ ಹದಿನೈದು ಪರ್ಸೆಂಟ್ ಏರಿಕೆ ಮಾಡೋದಕ್ಕೆ ಈಗಾಗಲೇ ಖಾಸಗಿ bus ಮಾಲೀಕರು ನಿರ್ಧಾರ ಮಾಡಿರುವಂತದ್ದು. ಏಪ್ರಿಲ್ ಹದಿನೈದರ ನಂತರ ಪರಿಷ್ಕೃತವಾಗಿ ಖಾಸಗಿ bus ಟಿಕೆಟ್ ದರ ಜಾರಿಯಾಗುತ್ತೆ. ಸೊ ಸದ್ಯ ಡೀಸೆಲ್ ದರ ಇಳಿಸುವಂತೆ ಈಗಾಗಲೇ ಸರ್ಕಾರಕ್ಕೆ ಏಪ್ರಿಲ್ ಹದಿನೈದರವರೆಗೆ ಡೆಡ್ ಲೈನ್ ಅನ್ನ ಕೂಡ ಕೊಟ್ಟಿರುವಂತದ್ದು. ಅಷ್ಟು ಮಾತ್ರವಲ್ಲದೆ ಈಗಾಗಲೇ ಲಾರಿ ಮುಷ್ಕರ ಅಂದ್ರೆ ಲಾರಿ ಅಸೋಸಿಯೇಷನ್ ಏನಿದೆ ಸೊ ಅವ್ರ ಮುಷ್ಕರಕ್ಕೆ ಕೂಡ ಕರೆ ಕೊಟ್ಟಿರುವಂತದ್ದು. ಸೊ ಏಪ್ರಿಲ್ ಹದಿನೈದರ ಒಳಗಡೆ ಒಂದು ವೇಳೆ ಕಡಿಮೆ ಮಾಡದೇ ಇದ್ರೆ ಹದಿನೈದರ ನಂತರ ಖಾಸಗಿ bus ದರ ಏರಿಕೆ ಮಾಡುವುದಾಗಿ ಈಗಾಗಲೇ ಎಚ್ಚರಿಕೆ ಕೊಟ್ಟಿದ್ದಾರೆ. ಅಂದ್ರೆ ಪ್ರತಿ ಸ್ಟೇಜ್ಗೆ ಎರಡು ರೂಪಾಯಿ ದರ ಹೆಚ್ಚಳ ಮಾಡಲಾಗುತ್ತೆ. ಸ್ಟೇಜ್ ಕ್ಯಾರೇಜ್ bus ದರ ಏರಿಕೆ ಈಗಾಗಲೇ ಸರ್ಕಾರ ನಿರ್ಧರಿಸುತ್ತೆ. ಸೊ ಹೀಗಾಗಿ ಪ್ರತಿ ಟಿಕೆಟ್ ಆಗೇನೆ ಪ್ರತಿ ಸ್ಟೇಜ್ಗೆ ದರ ಹೆಚ್ಚಳವನ್ನ ಖಾಸಗಿ ಬಸ್ನ ಮಾಲೀಕರು ಮಾಡಬಹುದು. ಸೊ ಡೀಸೆಲ್ ದರವನ್ನ ರಾಜ್ಯ ಹಾಗೇನೆ ಕೇಂದ್ರ ತಲಾ ಎರಡು ರೂಪಾಯಿ ಹೆಚ್ಚಳ ಮಾಡಿದ್ರೆ ಸದ್ಯ ಟೈರ್ ಆಗಿರ್ಬೋದು, bus ಬಿಡಿ ಭಾಗ ಆಗಿರ್ಬೋದು, ಟೋಲ್ ಇದನ್ನೆಲ್ಲ ಹೋಲಿಕೆ ಮಾಡಿದ್ರೆ ಆ ಖಾಸಗಿ bus ಅವರಿಗೆ ಹೆಚ್ಚಿನ ಹೊರೆ ಆಗುವಂತದ್ದು. ಈ ಕಾರಣಕ್ಕೆ bus ಪ್ರಯಾಣ ದರ ಏರಿಕೆ ಅನಿವಾರ್ಯ ಅಂತ ಈಗಾಗ್ಲೇ ನಿರ್ಧಾರ ಮಾಡಿದ್ದಾರೆ. ರಾಜ್ಯದಲ್ಲಿ ಒಟ್ಟು ಹದ್ನಾಲ್ಕು ಸಾವಿರ ಖಾಸಗಿ bus ಇರುವಂತದ್ದು. ಅದರಲ್ಲಿ ಬೆಂಗಳೂರಲ್ಲಿ ಎರಡೂವರೆ ಸಾವಿರ bus ಓಡ್ತಾ ಇದೆ. ಸೊ ಸದ್ಯ ಸ್ಟೇಜ್ ಕ್ಯಾರೇಜ್ ದರ ಸರ್ಕಾರ ಕೂಡಲೇ ಹೆಚ್ಚಳ ಮಾಡಬೇಕು. ಅಷ್ಟು ಮಾತ್ರವಲ್ಲದೆ ಲಕ್ಸುರಿ ಆಗಿರ್ಬೋದು, ಎ ಸಿ ಆಗಿರ್ಬೋದು, ಸ್ಲೀಪರ್ bus ಏನಿದೆ, ಸೊ ಶೇಕಡ ಹದಿನೈದರಷ್ಟು ದರ ಏರಿಕೆ ಈಗಾಗ್ಲೇ ಮಾಡಿರುವಂತದ್ದು. ಸೊ ಹೀಗಾಗಿ ಖಾಸಗಿ bus ಏನು ಓಡಾಡ್ತಿದೆ, ಬಹುತೇಕವಾಗಿ ಬೆಂಗಳೂರಲ್ಲಿ ಕೂಡ ಓಡಾಡುತ್ತೆ. ಪ್ರಮುಖವಾಗಿ ಮಂಗಳೂರು ಆಗಿರ್ಬೋದು, ಇತರೆ ಜಿಲ್ಲೆಗಳ ಭಾಗದಲ್ಲಿ ಹೆಚ್ಚಾಗಿ private bus ಇರುವಂತದ್ದು. ಸೊ ಹೀಗಾಗಿ ಆ ಪ್ರೈವೇಟ್ ಬಸ್ನ ಮಾಲೀಕರು ಕೂಡ ಈಗ ಸರ್ಕಾರದ ವಿರುದ್ಧ ಹಾಗೇನೆ ಕೇಂದ್ರ ಸರ್ಕಾರದ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ. ಸೊ ಏಪ್ರಿಲ್ ಹದಿನೈದರ ನಂತರ ಇದು ಜನಸಾಮಾನ್ಯರಿಗೆ ಯಾವ ಅಂದ್ರೆ ಯಾವ ರೀತಿ ಬಿಸಿ ತುಪ್ಪವಾಗಿ ಪರಿಣಮಿಸುತ್ತೆ ಅನ್ನೋದು ಕೂಡ ಇಲ್ಲಿ ನೋಡ್ಬೇಕಾಗುತ್ತೆ Divya.
Okay, thank you Bhavya ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.